ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ chitta chethana bramha. ಸ್ನೇಹಿತರೆ, ನೀವು ಕೇಳುವಂತಹ ಪ್ರಶ್ನೆಗೆ ನನ್ನ ಅನುಭವದ ಉತ್ತರಗಳು. ಇಂದಿನ ವಿಷಯ, ಹತ್ತು ಎಕರೆ ಜಮೀನಿದೆ, ಬೀಜ ತರಕ್ ದುಡ್ಡಿಲ್ಲ. ಇದೇ ಇಂದಿನ ವಿಷಯ. ನೀವು ಕೇಳುವಂತಹ ಪ್ರಶ್ನೆಗೆ ದಿನನಿತ್ಯ ಯೂಟ್ಯೂಬ್, ಫೇಸ್ಬುಕ್ಕಲ್ಲಿ ವಿಡಿಯೋಗಳನ್ನು ನೋಡಬಹುದು. ನಿಮ್ಮ ಹತ್ರ ಎಷ್ಟೇ ಎಕರೆ ಜಮೀನಿದ್ರೂ ಕೂಡ ಬೀಜ ತರಕ್ಕೆ ದುಡ್ಡಿಲ್ಲ ಅಂತಂದರೆ ಆ ಹತ್ತು ಎಕರೆ ಜಮೀನು ವ್ಯರ್ಥ. ಇಲ್ಲಿ ಕೆಲವರು ಮೈಂಡ್ಸೆಟ್ ಹೇಗಿರುತ್ತೆ ಅಂತಂದರೆ, ಉದಾಹರಣೆ ರೂಪದಲ್ಲಿ ಯಾರೋ ಒಬ್ಬ ದೊಡ್ಡ ಶ್ರೀಮಂತ, ಅಂದರೆ ಶ್ರೀಮಂತ ಆಗಿದ್ದ, ಇವಾಗಿಲ್ಲ, ಆತ ಎಲ್ಲವನ್ನ ಕಳ್ಕೊಂಬಿಟ್ಟ. ಮನೆ ಹೋಯ್ತು, ಕಾರ್ ಹೋಯ್ತು, ಕೆಲಸ ಹೋಯ್ತು, ವ್ಯಾಪಾರ ಹೋಯ್ತು, ಸೊ ಎಲ್ಲವೂ ಕಳ್ಕೊಂಬಿಟ್ಟ. ಈಗ ಅವನ ಹತ್ರ ಇರೋಂಥ ಸ್ನೇಹ ಸಂಬಂಧ ಯಾವುದು ಅಂದರೆ ಹೆಂಡತಿ ಮತ್ತು ಮಕ್ಕಳು. ಇವರಿಬ್ಬರು ಬಿಟ್ಟು ಬೇರೆ ಯಾರೂ ಇಲ್ಲ ಜೊತೆಲಿ. ಈಗ ಒಂದೊಂದು ರೂಪಾಯಿಗೂ ಕೂಡ ಬಹಳ ಬಹಳ ಕಷ್ಟಪಡ್ತಾ ಇದ್ದಾರೆ. ಆದರೆ ಮನುಷ್ಯನಿಗೆ ನಾನು ಯಾವ ಸ್ಥಿತಿಗತಿಯಲ್ಲಿದ್ದೆ, ಈಗ ನನ್ನ ಸ್ಥಿತಿಗತಿ ಪರಿಸ್ಥಿತಿಗಳು ಹೇಗಿದ್ದಾವೆ ಅನ್ನೋದನ್ನು ತಿಳ್ಕೊಳ್ಬೇಕು. ತಿಳ್ಕೊಂಡು ಜೀವನ ಮಾಡಿದ್ರೆ ಮಾತ್ರ ಇಲ್ಲಿ ಮತ್ತೆ ಅವನು ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ಅರ್ಹತೆ ಯೋಗ್ಯತೆಯನ್ನು ಪಡ್ಕೊಳ್ತಾನೆ. ಯಾವಾಗ ಇವನು ಮನಸ್ಥಿತಿ, ಪರಿಸ್ಥಿತಿ, ವಾತಾವರಣ ಈ ಮೂರನ್ನು ಅರ್ಥ ಮಾಡ್ಕೊಳ್ಳೋದಿಲ್ವೋ ಜೀವನ ಪರ್ಯಂತ ಇವನು ಉದ್ಧಾರ ಆಗೋದಿಲ್ಲ. ಹಾಗಿದ್ದವನು ಒಂದು ಕಾಲದಲ್ಲಿ ಈಗ ಅವನ ಹತ್ರ ಒಂದು ರೂಪಾಯಿ ಇಲ್ಲ. ಬಸ್ಸಲ್ಲಿ ಬರ್ತೀನಿ ಅಂದ್ರೂ ಟಿಕೆಟ್ ತಗೊಳ್ಳೋದಕ್ಕೂ ಅವನ ಹತ್ರ ದುಡ್ಡಿಲ್ಲ. ಈಗ ಅವನ ಹತ್ರ ಇರೋದು ಒಂದೇ ಮಾರ್ಗ, ನಡ್ಕೊಂಡು ಬರಬೇಕು. ಅವನ ಹತ್ರ ಸೈಕಲಲ್ಲಿ ಬರೋಕ್ಕೆ ಸೈಕಲು ಇಲ್ಲ, ಗಾಡೀಲಿ ಬರೋಕ್ಕೆ ಗಾಡಿಲೂ ಇಲ್ಲ. ಗಾಡಿ ಇದ್ರೂ ಕೂಡ ಪೆಟ್ರೋಲ್ ಹಾಕ್ಸೋಕೆ ದುಡ್ಡಿಲ್ಲ. ಆ ಪೆಟ್ರೋಲ್ ಹಾಕ್ಸೋ ದುಡ್ಡಲ್ಲಿ ಅವನು ಬಸ್ಸಲ್ಲಿ ಬಂದು ಬಸ್ಸಲ್ಲಿ ಹೋಗ್ಬಿಡ್ಬೋದು ಬೇಕಾದ್ರೆ, ಒನ್ ಡೇ ಪಾಸ್ ತಗೊಂಡು. ಆ ಪರಿಸ್ಥಿತಿಲಿದ್ದಾನೆ. ಈತನಿಗೆ ಏನೋ ಒಂದು ಹೆಲ್ತ್ ಪ್ರಾಬ್ಲಮ್ ಇದೆ, ಆಸ್ಪತ್ರೆಗೆ ಹೋಗಪ್ಪ, ಹೋಗಿ ಡಾಕ್ಟ್ರ್ ಹತ್ರ ತೋರಿಸ್ಕೊ ಅಂತಂದರೆ, ಇಲ್ಲ ನನ್ನ ಕೈಲಿ ಆಗೋದಿಲ್ಲ, ಡಾಕ್ಟ್ರ್ ಹತ್ರ ಹೋಗ್ಬೇಕಂದ್ರೆ ಈಗ ನನಗೊಂದು ಐದು ಸಾವಿರ ಬೇಕು, ಐದು ಸಾವಿರ ನನ್ನ ಹತ್ರ ಇಲ್ಲ, ಐದು ರೂಪಾಯಿನೂ ಇಲ್ಲ, ಐದು ಸಾವಿರ ಎಲ್ಲಿಂದ ತಗೊಳ್ಬೇಕು, ಹಾಗೆ ಹೀಗೆ ಅಂತ. ಅಂದರೆ ಆತನಿಗೆ ಸಮಸ್ಯೆ ಇದೆ, ಆ ಸಮಸ್ಯೆಗೆ ಪರಿಹಾರ ಬೇಕು ಅಂದರೆ ಡಾಕ್ಟ್ರ್ ಹತ್ರ ಹೋಗ್ಬೇಕು. ಡಾಕ್ಟ್ರ್ ಹತ್ರ ಹೋಗ್ಬೇಕಂದ್ರೆ ಅವನಿಗೆ ಐದು ಸಾವಿರ ಬೇಕು. ಐದು ಸಾವಿರ ರೂಪಾಯಿ ಯಾವ ಲೆಕ್ಕದಲ್ಲಿ ಹೇಳ್ತಾ ಇದ್ದಾನೆ ಅಂದರೆ, ಒಂದು ಹತ್ತು ವರ್ಷದ ಹಿಂದೆ ಅವನು ಶ್ರೀಮಂತ ಆಗಿದ್ದಾಗ ಐದು ಸಾವಿರ ರೂಪಾಯಿ ಬೇಕು. ಈಗ ಅವನು ಶ್ರೀಮಂತ ಅಲ್ಲ. ಆದರೆ ಮೈಂಡ್ಸೆಟ್ ಹೇಗಿದೆ ಅಂದರೆ, ನಾನು ಇವತ್ತು ಈ ಪರಿಸ್ಥಿತಿಲಿ ಇದ್ದೀನಿ ಅನ್ನೋದು ಮರ್ತೋಗ್ಬಿಟ್ಟಿದ್ದಾನೆ. ಐದು ಸಾವಿರ ರೂಪಾಯಿ ಬೇಕು ಅಂತ ಹೇಳ್ತಾನೆ. ನಿಜವಾಗ್ಲೂ ಅವನಿಗೆ ಐದು ಸಾವಿರ ರೂಪಾಯಿ ಸಿಕ್ಕಿದ್ರೆ ಮಾತ್ರ ಆಸ್ಪತ್ರೆಗೆ ಹೋಗ್ತಾನೆ, ಇಲ್ಲ ಅಂದರೆ ಹೋಗೋದಿಲ್ಲ. ಅದಕ್ಕೆ ನಾನು ಹೇಳಿದೆ, ನೀನು ಯಾವ ಡಾಕ್ಟ್ರ್ ಹತ್ರ ಹೋಗ್ತಾ ಇದೆಯಪ್ಪ? ನಾನು ಮಲ್ಲೇಶ್ವರಮಲ್ಲಿ ಒಬ್ಬರು ಫೇಮಸ್ ಡಾಕ್ಟ್ರ್ ಇದ್ದಾರೆ, ಅವ್ರ ಹತ್ರ ಹೋಗ್ತೀನಿ. ಕನ್ಸಲ್ಟೇಷನ್ ಫೀಸ್ ಅಷ್ಟೇ ಒಂದು ಸಾವಿರ ರೂಪಾಯಿ. ಸೊ ಅವ್ರು ಮಾತ್ರೆ ಗೀತ್ರೆ ಬರ್ಕೊಟ್ರೆ ಎಲ್ಲ ಒಂದು ನಾಲ್ಕೈದು ಸಾವಿರ ರೂಪಾಯಿ ಆಗುತ್ತೆ, ಅದರಿಂದ ಐದು ಸಾವಿರ ರೂಪಾಯಿ ಬೇಕು. ಎಷ್ಟು ವರ್ಷದಿಂದ ಪರಿಚಯ? ಅವರು ಸುಮಾರು ಒಂದು ಹದಿನೈದು ವರ್ಷದಿಂದ ಪರಿಚಯ. ನೀನು ಅವ್ರ ಹತ್ರ ಬಿಟ್ಟು ಬೇರೆ ಯಾರ ಹತ್ರ ಹೋಗಿದ್ಯಾ? ಬೇರೆ ಯಾರ ಹತ್ರನೂ ಹೋಗಿಲ್ಲ, ನಾನು ಹೋಗೋದು ಇಲ್ಲ. ಯಾಕೆ? ಬೇರೆಯವ್ರ ಮೇಲೆ ನಂಬಿಕೆ ಇಲ್ಲ. ನಂಬಿಕೆ ಇಲ್ಲ ಅಂದ್ರೆ ಹೋಗಿ ಅಲ್ಲಿಗೆ ಹೋಗು, ದುಡ್ಡಿಲ್ಲ ನನ್ನ ಹತ್ರ.
ಅಂದರೆ ಒಂದು ಕಾಲದಲ್ಲಿ ಅವನು ಡಾಕ್ಟರ್ ಹತ್ರ ಹೋಗ್ತಾ ಇರೋನು ಇವತ್ತು ಹೋಗ್ತಾ ಇಲ್ಲ. ಆದರೆ ಇವತ್ತು ಅವನ ಪರಿಸ್ಥಿತಿನ ಮರ್ತ್ಬಿಟ್ಟವನೇ. ಈಗ ಅವನು ಹೋಗ್ಬೇಕಂದ್ರೆ ಐದು ಸಾವಿರ ರೂಪಾಯಿ ಬೇಕು. ಐದು ಸಾವಿರ ರೂಪಾಯಿನ ಅವನು ಯಾರ ಹತ್ರನೂ ಸಾಲ ಇಸ್ಕೊಳ್ಬೇಕು. ಅಂದರೆ ಮನುಷ್ಯ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಇವನು ಯಾವತ್ತೂ ಸಾಲದಿಂದ ಈಚೆ ಬರೋದಿಲ್ಲ. ಇವನು ಯಾವತ್ತೂ ಈ ಒಂದು ಸಮಸ್ಯೆ ಅಂದರೆ ಮೊದಲಿನ ಹಂತಕ್ಕೆ ಇವನು ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಆಳಾಗಿ ದುಡಿವ ಅರಸಾಗಿ ಮೆರವ ಅಂತಾರೆ. ಅದರ ಅರ್ಥ ಏನು ಅಂದರೆ ಇವನು ಇನ್ನೂ ಅರಸನಾಗೆ ಇರ್ತಾನೆ ಹೊರತು ಇವನು ಆಳಾಗ್ಲಿಲ್ಲ. ನಿಸರ್ಗ ಕೆಲವರಿಗೆ ನೀನು ಮೊದಲು ಕೊಡು, ಆಮೇಲೆ ನಾನು ನಿನಗೆ ಕೊಡ್ತೀನಿ ಅಂತ ಹೇಳುತ್ತೆ. ಇದು ನಿಸರ್ಗದ ನಿಯಮ. ಕೆಲವರು ಹಠವಾದಿಗಳಿರ್ತಾರೆ, ಛಲವಾದಿಗಳಿರ್ತಾರೆ. ನೀನು ಮೊದಲು ಕೊಡು, ಆಮೇಲೆ ನಾನು ಮಾಡ್ತೀನಿ ಅಂತ ಕೊಟ್ಟು ನೋಡುತ್ತೆ. ಅಕಸ್ಮಾತ್ ಕೊಟ್ಟಿದ್ರೂ ಕೂಡ ಅವನು ಯಾರಿಗೂ ಮಾಡಲಿಲ್ಲ, ಏನು ದಾನ ಧರ್ಮ ಮಾಡಲಿಲ್ಲ ಅಂದರೆ ಮತ್ತೆ ಕೊಟ್ಟಿರೋದನ್ನೆಲ್ಲ ವಾಪಸ್ ಕಿತ್ಕೊಂಡ್ಬಿಡುತ್ತೆ. ಈಗ ಇವಂದು ಅದೇ ಗತಿ ಆಗಿದೆ. ಈಗ ಕೆಳಗೆ ಬಿದ್ದರೂ ಮೀಸೆ ಮಣ್ಣಾಗ್ಲಿಲ್ಲ ಅಂದ್ರೂ ಈಗಲೂ ಅವನು ಅದೇ ಡಾಕ್ಟರ್ನ ಹೋಗಿ ಭೇಟಿ ಮಾಡ್ತೀನಿ, ನನಗೆ ಐದು ಸಾವಿರನೇ ಬೇಕು ಅಂದರೆ ಇವನು ಯಾವತ್ತೂ ಉದ್ಧಾರ ಆಗುವಂಥ ಲಕ್ಷಣಗಳಿಲ್ಲ. ಇವನು ಸಾಲನೂ ತೀರ್ಸಲ್ಲ, ಇವನು ಯಾವುದೇ ರೀತಿ ಕೆಲಸಗಳನ್ನು ಮಾಡಲ್ಲ, ಇವನು ಬಿಸ್ನೆಸ್ ಮಾಡೋದಕ್ಕೆ ಲಾಯಕ್ಕಲ್ವೇ ಅಲ್ಲ. ಆದ್ರಿಂದ ಪರಿಸ್ಥಿತಿಗಳು ಹೇಗೆಲ್ಲ ಮನುಷ್ಯನಿಗೆ ಒದಗಿ ಬರ್ತವೆ ಅಂದರೆ ಅವನು ಕೆಳಗಡೆ ಇಳಿಯೋದಕ್ಕೂ ರೆಡಿ ಇರಬೇಕು, ಮೇಲ್ಗಡೆ ಹತ್ತಕ್ಕೂ ರೆಡಿ ಇರಬೇಕು, ಸುಖದ ಸುಪ್ಪತ್ತಿಕೆಯಲ್ಲಿ ಮಲಗೋದಕ್ಕೂ ರೆಡಿ ಇರಬೇಕು. ಎಲ್ಲೂ ಸಿಗ್ಲಿಲ್ಲ ಅಂದರೆ ಫುಟ್ಪಾತ್ ಮೇಲೆ ದಿಂಬಿಲ್ದಿರ ಮಲಗಬೇಕು, ಬೆಡ್ಶೀಟ್ ಇಲ್ದಿರ ಮಲಗಬೇಕು, ಅದನ್ನು ಕಲಿಬೇಕು. ಆಗ ಮಾತ್ರ ಇವನು ಆಳಾಗಿ ದುಡಿಯುವ ಅರಸಾಗಿ ಮೆರೆವ ಅನ್ನೋದಕ್ಕೆ ಅರ್ಥಪೂರ್ಣವಾದ ಒಂದು ಕ್ರಿಯೆ ಮೂಲಕ, ಕರ್ಮದ ಮೂಲಕ ಬದುಕನ್ನು ಮಾಡಿ ತೋರಿಸ್ತಾನೆ ಹೊರತು ಕೇವಲ ಬಾಯಲ್ಲಿ ಹೇಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನಿಸರ್ಗ ನಿಮ್ಮ ಸ್ಥಾನಮಾನಗಳನ್ನು ಯಾವ್ಯಾವ ಹಂತದಲ್ಲಿ ಇಡ್ಬೇಕು ಎಲ್ಲ ಹಂತಗಳನ್ನು ಕೊಡ್ತದೆ. ನೀವು ನಾನು ಇಲ್ಲೇ ಇರ್ತೀನಿ, ಕೆಳಗಡೆ ಇಳಿಯೋದಿಲ್ಲ ಅಂತಂದರೆ ಅದು ಸಾಧ್ಯವೇ ಇಲ್ಲ. ಇಳಿಸೇ ಇಳಿಸುತ್ತೆ. ಮನುಷ್ಯನಿಗೆ ಅಹಂಕಾರ ಒಡೆಯೋದೇ ನಿಸರ್ಗದ ಮೂಲ ತತ್ವ. ಚೆನ್ನಾಗಿ ತಿಳ್ಕೊಂಬಿಡಿ. ಅವನು ಎಲ್ಲೆಲ್ಲಿ ಅಹಂಕಾರವನ್ನು ತೋರಿಸ್ತಾನೆ ಅದನ್ನು ಒಡೆದು ಬಿಸಾಕ್ತದೆ. ಕೆಳಗಡೆ ಬಂದು ಬಿತ್ಕೋ, ನಿನಗೆ ಆಮೇಲೆ ನಾನು ಮೇಲ್ಗಡೆ ಮಲಗಿಸ್ತೀನಿ ಅಂತ. ಕೆಳಗಡೆ ಬಂದು ಬೀಳೋವರೆಗೂ, ಮಲ್ಕೊಳ್ಳೋವರೆಗೂ, ಅದನ್ನು ಅವನು ಹೊಂದ್ಕೊಳ್ಳೋವರೆಗೂ ನೆಕ್ಸ್ಟ್ ಲೆವೆಲ್ ಅದನ್ನು ಕರ್ಕೊಂಡು ಹೋಗೋದಿಲ್ಲ. ಇದು ಮನುಷ್ಯನಿಗೆ ಅರ್ಥ ಆಗೋದಿಲ್ಲ. ಈಗ ಅವನ ಸ್ಥಿತಿಗತಿಲಿ ನಾನಿದ್ದಿದ್ರೆ ಯಾರೋ ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ತಗೊಳ್ಳೋ ಡಾಕ್ಟರ್ ಹತ್ರ ಹೋಗ್ತಾ ಇದ್ದೆ, ಮಾತ್ರೆ ಬರ್ಕೊಡ್ತಾರೆ. ಆ ಮಾತ್ರೆ ಒಂದು ಮೂರು ದಿವಸಕ್ಕೋ ಐದು ದಿವಸಕ್ಕೋ ಬರ್ಕೊಟ್ಟಿರ್ತಾರೆ. ಪೂರ್ತಿ ಮೆಡಿಕಲ್ ಸ್ಟೋರ್ಗೆ ಹೋಗಿ ತಗೊಂಡೋಗಿ ಕೊಟ್ಟರೆ ಆ ಮಾತ್ರೆ ಬೆಲೆ ಏನೋ ಒಂದು ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಅಂತ ಹೇಳ್ತಾರೆ. ಈಗ ನನ್ನ ಹತ್ರ ನೂರು ರೂಪಾಯಿ ಇದ್ದರೆ ನೂರು ರೂಪಾಯಿಗೆ ಮಾತ್ರೆ ತಗೊಳ್ತೀನಿ. ನೂರು ರೂಪಾಯಿ ಇಲ್ಲ ಅಂದರೆ ಎಲ್ಲ ಮಾತ್ರೆಗಳನ್ನು ಒಂದೊಂದನ್ನಾದರೂ ತಗೊಳ್ತೀನಿ. ತಗೊಂಡು ಈಗ ಪರಿಸ್ಥಿತಿಗೆ ನಾನು ನುಂಗ್ತೀನಿ. ಬೆಳಿಗ್ಗೆ ನುಂಗಿದ್ದೀನಿ, ಮಧ್ಯಾಹ್ನಕ್ಕೆ ಮತ್ತೆ ಏನಾದರೂ ಕಾಸು ಸಿಕ್ಕಿದ್ರೆ ಮಧ್ಯಾಹ್ನ ಮಾಡ್ತೀನಿ, ಇಲ್ಲಾಂದರೆ ಸಂಜೆ ಮಾಡ್ತೀನಿ. ಇದನ್ನು ನಾನು ಅವನಿಗೆ ಹೇಳಿದೆ. ಆದರೆ ಅವನು ಅದನ್ನು ಕೇಳಕ್ಕೆ ರೆಡಿ ಇಲ್ಲ. ಅವನಿಗೆ ಐದು ಸಾವಿರನೇ ಬೇಕು.
ಒಂದು ಮೂವತ್ತು ಜನಕ್ಕೆ ಕಾಲ್ ಮಾಡ್ದ ನನ್ನ ಎದುರುಗಡೆನೆ, ನನಗೆ ಐದು ಸಾವಿರ ಬೇಕು, ಆಸ್ಪತ್ರೆಗೆ ಹೋಗ್ಬೇಕು, ಐದು ಸಾವಿರ ಬೇಕು, ಆಸ್ಪತ್ರೆಗೆ ಹೋಗ್ಬೇಕು, ಐದು ಸಾವಿರ. ಯಾರೂ ಅವನಿಗೆ ರೆಸ್ಪಾನ್ಸ್ ಮಾಡಲಿಲ್ಲ. ಅಂದರೆ ರೆಸ್ಪಾನ್ಸ್ ಮಾಡಿದ್ರು, ಬಟ್ ಸಹಾಯ ಮಾಡಲಿಲ್ಲ. ರೀಸನ್ ಏನು ಅಂತಂದರೆ, ಇಂಥ ಅಹಂಕಾರಿ ದುರಹಂಕಾರಿಗಳಿಗೆ ನಿಸರ್ಗ ಸಹಾಯ ಮಾಡೋದಿಲ್ಲ. ಈಗ ನಾನು ಹೇಳೋದು, ನಿನ್ನ ಒಂದು ಪರಿಸ್ಥಿತಿ ಆಗ ಹಾಗಿತ್ತು, ಈಗಿರುವಂಥ ಪರಿಸ್ಥಿತಿ, ಮನಸ್ಥಿತಿ, ವಾತಾವರಣ ನಿನಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಅವ್ರ ಹತ್ರ ಹೋಗ್ಬೇಡ, ಅವ್ರ ಹತ್ರ ಹೋಗೋದಕ್ಕಾಗೋದಿಲ್ಲ. ಯಾರಾದರೂ ಲೋಕಲ್ ಡಾಕ್ಟರ್ ನಿಮ್ಮ ಸುತ್ತಮುತ್ತ ಮನೇಲಿರೋರ ಮನೆಗೆ. ಅವನು ಇದ್ದಿದ್ದ ಮನೆ ಹನ್ನೆರಡು ಕೋಟಿ, ಈಗಿರೋ ಮನೆ ಬಾಡಿಗೆ ಮನೆ ಐದು ಸಾವಿರ ಮನೆ ಬಾಡಿಗೆ. ಹನ್ನೆರಡು ಕೋಟಿ ಮನೇಲಿದ್ದಂಗೆ ನಾನು ಹೆಂಗಿರ್ತೀನಿ, ಮೀಸೆ ತಿರುಗ್ತೀನಿ, ಈಗ ಐದು ಸಾವಿರ ರೂಪಾಯಿ ಮನೇಲೂ ಹಂಗೆ ಇರ್ತೀನಿ ಅಂದರೆ ಇದು ಸಾಧ್ಯವಾಗುತ್ತಾ? ಖಂಡಿತವಾಗ್ಲೂ ಸಾಧ್ಯವಾಗೋದಿಲ್ಲ. ಆದ್ದರಿಂದ ಮನುಷ್ಯ ಅರ್ಥ ಮಾಡ್ಕೊಳ್ಬೇಕು, ನನ್ನ ಪರಿಸ್ಥಿತಿಗಳೇನು, ನನ್ನ ಮನಸ್ಥಿತಿ ಏನು, ನನ್ನ ವಾತಾವರಣವನ್ನು, ನನ್ನ ಸ್ಥಾನಮಾನ ಈಗೇನು, ನನ್ನ ಯೋಗ್ಯತೆ ಅರ್ಹತೆ ಏನು, ಪ್ರೆಸೆಂಟ್, ಹಿಂದದೆಲ್ಲ ಬೇಕಾಗಿಲ್ಲ, ಮುಂದೆದು ಬೇಕಾಗಿಲ್ಲ, ಈಗೇನು, ಇದನ್ನ ಅರ್ಥ ಮಾಡ್ಕೊಂಡು ಇದ್ರ ಜೊತೆ ಹೆಜ್ಜೆ ಹಾಕಿದ್ರೆ ಮಾತ್ರ ಬೆಳಿತೀನಿ ಹೊರತು, ಇಲ್ಲ ನಾನು ಅಶೋಕ ಹೋಟ್ಲಲ್ಲೇ ಹೋಗ್ತೀನಿ, ಲೀಲಾ ಪ್ಯಾಲೇಸ್ಗೆ ಹೋಗ್ತೀನಿ ನಾಷ್ಟಕ್ಕೆ ಅಂತಂದರೆ ಅವಾಗ ದುಡ್ಡಿತ್ತು ಮಾಡಿದೆ, ಈಗ ದುಡ್ಡಿಲ್ಲ, ಫುಟ್ಪಾತಲ್ಲಿ ಹೋಗಿ ತಿನ್ನೋದಕ್ಕೂ ರೆಡಿ ಇರ್ಬೇಕು ನೀನು. ಫುಟ್ಪಾತಲ್ಲಿ ನಾನು ಹೋಗಲ್ಲ ಮಾಡಲ್ಲ ಅಂತಂದರೆ ನೀನು ಅಶೋಕ ಹೋಟ್ಲಿಗೆ ಹೋಗೋದಕ್ಕೆ ನಿನ್ನ ಹತ್ರ ಜೋಬಲ್ಲಿ ಒಂದು ರೂಪಾಯಿ ಇಲ್ಲ, ಶೂ ಎಲ್ಲ ಕಿತ್ತೋಗ್ಬಿಟ್ಟೈತೆ, ಹವಾಯಿ ಚಪ್ಪಲಿ ಹಾಕಿದೆ, ಒಳಗಡೆ ಹೋದ್ರೆ ಬಿಡಲ್ಲ, ನಿನ್ನ ಹತ್ರ ಆ ಬಟ್ಟೆಗಳು ಇಲ್ಲ, ಎಲ್ಲ ಮಾರ್ಬಿಟ್ಟಿದ್ಯಾ, ಕೊಟ್ಬಿಟ್ಟಿದ್ಯಾ. ಸೊ ಈಗ ನಿನ್ನ ಪರಿಸ್ಥಿತಿ ಇರೋದ್ರಿಂದ ಅಶೋಕ ಹೋಟ್ಲ್ ಬಗ್ಗೆ ಮಾತಾಡಬಾರ್ದು, ಲೀಲಾ ಪ್ಯಾಲೇಸ್ ಬಗ್ಗೆ ಮಾತಾಡಬಾರ್ದು. ಆದರೆ ಅವನು ಕೆಳಗೆ ಬಂದರೂ ಕೂಡ ತಲೆಯಲ್ಲಿ ಅದೇ ನಶೆ ಇದೆ. ಈ ನಶೆ ಇರೋದ್ರಿಂದ ಇವನು ಬೆಳಿತನ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಬೆಳೆಯೋದಕ್ಕೆ ಸಾಧ್ಯವಿಲ್ಲ. ಆಳಾಗಿ ದುಡಿಯುವ, ಅರಸಾಗಿ ಮೆರವ. ನೀನು ಯಾವ ಯಾವ ಹಂತದಲ್ಲಿದೆಯೋ ಆ ಹಂತಕ್ಕೆ ನೀನು ಹೊಂದ್ಕೊಳ್ಳಿಲ್ಲ ಅಂದರೆ ನೆಕ್ಸ್ಟ್ ಹಂತಗಳು ನೀನು ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಇದು ನಿಸರ್ಗ ಕೊಡುವಂತಹ ಸತ್ವ ಪರೀಕ್ಷೆ ಮನುಷ್ಯನಿಗೆ. ಯಾವ ಮನುಷ್ಯ ಇದನ್ನು ಅರ್ಥ ಮಾಡಿಕೊಂಡು ನಾನು ಈ ಲೆವೆಲಲ್ಲಿ ಪಾಸಾಗಿ ತೋರಿಸ್ತೀನಿ, ಪಾಸ್ ಆದರೆ ಮಾತ್ರ ನಿನಗೆ ನೆಕ್ಸ್ಟ್ ಲೆವೆಲ್, ಅದರಲ್ಲಿ ಪಾಸಾಗಿ ತೋರಿಸ್ತೀನಿ, ಅದಾದಮೇಲೆ ನೆಕ್ಸ್ಟ್ ಲೆವೆಲ್. ನಾನು ಎಲ್ಲೂ ಪಾಸ್ ಮಾಡೋದಿಲ್ಲ, ನಾನು ಇರೋದೇ ಹೀಗೆ, ನಾನು ತಿನ್ನೋದೇ ಹೀಗೆ, ನಾನು ಮಲ್ಕೊಳ್ಳೋದೇ ಹೀಗೆ, ಖಂಡಿತವಾಗ್ಲೂ ಮನುಷ್ಯ ಉದ್ಧಾರ ಆಗೋದಿಲ್ಲ. ಇವನಿಗೆ ಇವನ ಒಂದು ಎಕ್ಸಾಂಪಲ್ ಏನು ಹೇಳಿದೆ, ಇದನ್ನು ಅರ್ಥ ಮಾಡ್ಕೊಂಡವ್ರಿಗೆ ಇದು ಬ್ರಹ್ಮರಹಸ್ಯ ಅಂತ ತಿಳ್ಕೊಳ್ಳಿ. ಅರ್ಥ ಆದವ್ರಿಗೆ, ಕೆಲವ್ರಿಗೆ ಪಾಪ ಅರ್ಥ ಆಗೋದಿಲ್ಲ. ಅರ್ಥ ಆಗದಿದ್ದವ್ರಿಗೆ ಕಾಮೆಂಟ್ ಮಾಡಿ, ನನ್ನ WhatsApp ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸಿ. ಇನ್ನೊಂದು ವಿಡಿಯೋ ಬೇಕಾದರೆ ಇದ್ರ ಬಗ್ಗೆ ನಿಮಗೆ ಮಾಡಿ ತಿಳಿಸ್ತೀನಿ. ಸೊ ಪ್ರತಿ ಶನಿವಾರ ರಾತ್ರಿ ಎಂಟು ಗಂಟೆಗೆ ಸತ್ಸಂಗ ಕಾರ್ಯಕ್ರಮ ಇರುತ್ತೆ. Subhodhini ಅನ್ನೋ ಒಂದು WhatsApp ಗ್ರೂಪ್ ಇದೆ. ಆ ಗ್ರೂಪಲ್ಲಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆಸಕ್ತಿ ಇರೋರು ಭಾಗವಹಿಸ್ಬೋದು. ಅಥವಾ I am interested in satsanga ಅಂತ WhatsApp ನಂಬರ್ ಕಳಿಸಿದ್ರೆ ನಿಮಗೆ ಗ್ರೂಪ್ ಲಿಂಕನ್ನು ಕಳಿಸ್ತೀನಿ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.